ಕನ್ನಡ ಚಿತ್ರರಂಗದ ಬಹುನಿರೀಕ್ಷಿತ ಚಿತ್ರಗಳಾದ ಉಪೇಂದ್ರ ಅಭಿನಯದ Ui, ಸುದೀಪ್ ಅಭಿನಯದ ಮ್ಯಾಕ್ಸ್ ಚಿತ್ರದ ಬಿಡುಗಡೆಗೆ ಕೆಲವು ದಿನಗಳಷ್ಟೇ ಬಾಕಿ ಇದೆ. ಈ ವರ್ಷ ಬಿಡುಗಡೆಯಾದ ಚಿತ್ರಗಳ ಪೈಕಿ ಹಲವಾರು ಚಿತ್ರಗಳು ಸೋಲು ಕಂಡಿದೆ, ಗಳಿಕೆಯಲ್ಲಿ ಹಿನ್ನಡೆಯಾಗಿದೆ. ಕೆಲವು ಚಿತ್ರಗಳು ಚಿತ್ರಮಂದಿರದಲ್ಲಿ ಸಾಕಷ್ಟು ಪ್ರದರ್ಶನ ಕಂಡರೂ ಅಂದುಕೊಳ್ಳುವಂತ ಗಳಿಕೆ ಕಂಡಿಲ್ಲ. ಹಾಗಾಗಿ Ui ಹಾಗೂ ಮ್ಯಾಕ್ಸ್ ಒಳ್ಳೆಯ ಗಳಿಕೆಯೊಂದಿಗೆ ವರ್ಷವನ್ನು ಮುಗಿಸುತ್ತಾ ಅಂತ ಕಾದು ನೋಡಬೇಕಿದೆ. ನಮ್ಮ ಚಿತ್ರರಂಗದ ಸಮಸ್ಯೆ ಏನಂದ್ರೆ ವರ್ಷಕ್ಕೆ ಒಂದಿಷ್ಟು ಸಿನಿಮಾಗಳು ಬಿಡುಗಡೆಯಾಗುತ್ತೆ, ಆದರೆ ಅದನ್ನು ಆಡಿಯನ್ಸ್ಗೆ ರೀಚ್ ಮಾಡಿಸುವಲ್ಲಿ ಸೋತಿದೆ. Ui ಮತ್ತು ಮ್ಯಾಕ್ಸ್ ಚಿತ್ರಗಳ ಬಿಡುಗಡೆಗೆ ಕೆಲವೇ ದಿನಗಳಿದ್ದರೂ ಆ ಚಿತ್ರಗಳ ಬಿಡುಗಡೆ ಆಗುತ್ತಿರುವ ವಿಷಯ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಚಿತ್ರದ ಬಿಡುಗಡೆಯ ದಿನಾಂಕ ಘೋಷಣೆಯಾಗಿದೆಯಾದರೂ ಪ್ರಚಾರ ಪೂರ್ಣ ಪ್ರಮಾಣದಲ್ಲಿ ಶುರುವೇ ಆಗಿಲ್ಲ. Ui ವಿಚಾರವಾಗಿ ಬೆಂಗಳೂರು ಮತ್ತು ಮಂಗಳೂರಿನಲ್ಲಿ ಒಂದೊಂದು ಪತ್ರಿಕಾಗೋಷ್ಠಿ ಮಾಡಿ ಚಿತ್ರ ಬಿಡುಗಡೆಯಾಗುತ್ತಿರುವ ಬಗ್ಗೆ ಉಪೇಂದ್ರ ಒಂದಿಷ್ಟು ಮಾಹಿತಿ ಹಂಚಿಕೊಂಡಿದ್ದಾರೆ. ಕೆಲವು ಚಾನೆಲ್ಗೆ ಸಂದರ್ಶನ ಕೊಟ್ಟಿದ್ದಾರೆ ಹಾಗೂ ಹೈದರಾಬಾದಿನಲ್ಲಿ ಪ್ರೀ ರಿಲೀಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬೆಂಗಳೂರಿನಲ್ಲಿ ಕೂಡ ಪ್ರೀ ರಿಲೀಸ್ ಕಾರ್ಯಕ್ರಮ ಪ್ಲಾನ್ ಆಗಿದೆ. ಪ್ರಚಾರದ ವಿಷಯದಲ್ಲಿ ಅದನ್ನು ಆಡಿಯನ್ಸ್ಗೆ ತಲುಪಿಸುವಲ್ಲಿ ತೆಲುಗು ಮತ್ತು ತಮಿಳು, ಮಲಯಾಳಂ ಚಿತ್ರರಂಗದವರು ಯಾವಾಗಲೂ ಮುಂದಿರುತ್ತಾರೆ. ಪ್ರಚಾರವನ್ನು ಅದೆಷ್ಟು ವ್ಯವಸ್ಥಿತವಾಗಿ ಮಾಡಲಾಗುತ್ತದೆ ಎಂದರೆ ಬರೀ ಚಿತ್ರ ಬಿಡುಗಡೆಯಾಗುತ್ತಿದೆ ಎಂದು ಹೇಳುವುದಷ್ಟೇ ಅಲ್ಲ, ಚಿತ್ರಕ್ಕೆ ನಿರೀಕ್ಷೆ ಹುಟ್ಟುವಂತೆ ಮಾಡುತ್ತಾರೆ. ಆದರೆ ನಮ್ಮಲ್ಲಿ ಚಿತ್ರದ ಬಗ್ಗೆ ಚಿತ್ರತಂಡ ಮಾಹಿತಿಗಳನ್ನು ಹಂಚಿಕೊಳ್ಳುವುದಿಲ್ಲ, ಕೇವಲ ಹಾಡು, ಟ್ರೈಲರ್, ಟೀಸರ್ಗಷ್ಟೇ ಸೀಮಿತಗೊಳಿಸುತ್ತೆ. ಅಲ್ಲದೆ ಇತ್ತೀಚೆಗೆ ರಿಲೀಸ್ ಆಗಿದ್ದ ಪುಷ್ಪ 2 ಪೋಸ್ಟರ್, ದೃಶ್ಯ, ಹಾಡುಗಳ ಮೂಲಕ ನಿರೀಕ್ಷೆಗಳನ್ನು ಚಿತ್ರತಂಡ ದುಪ್ಪಟ್ಟು ಮಾಡುತ್ತಾ ಹೋಯಿತು. ಹಲವು ಜನಪ್ರಿಯ ಉತ್ಪನ್ನಗಳ ಜೊತೆ ಬ್ರಾಂಡಿಂಗ್ ಮಾಡಿಕೊಂಡು ಅದರಿಂದ ಒಂದಿಷ್ಟು ಲಾಭ ಮಾಡಿಕೊಂಡಿತು. ಉತ್ತರ ಭಾರತದ ಮಾರುಕಟ್ಟೆಯನ್ನು ಗಮನದಲ್ಲಿಟ್ಟುಕೊಂಡು ಬಿಹಾರದ ಪಾಟ್ನಾದಲ್ಲಿ ನವೆಂಬರ್ನಲ್ಲಿ ಚಿತ್ರದ ಟ್ರೈಲರ್ ಬಿಡುಗಡೆ ಮಾಡಲಾಯಿತು. ಇದೆಲ್ಲದರಿಂದ ಚಿತ್ರ ಬಿಡುಗಡೆಗೂ ಮುನ್ನ 1000 ಕೋಟಿ ರೂಪಾಯಿ ಗಳಿಸಿತ್ತು. ಚಿತ್ರವು ಕರ್ನಾಟಕದಲ್ಲಿ ದೊಡ್ಡ ಓಪನಿಂಗ್ ಪಡೆದು ಮೊದಲ ವಾರ 64 ಕೋಟಿ ರೂಪಾಯಿ ಗಳಿಕೆ ಮಾಡಿದೆ. Ui ಚಿತ್ರದಲ್ಲಿ ಹಲವು ವೈಶಿಷ್ಟ್ಯಗಳನ್ನು ಹೊಂದಿದೆ. ಚಿತ್ರಕ್ಕೆ ಆಗಿರುವ ಕೆಲಸ, ಬಳಸಿರುವ ತಂತ್ರಜ್ಞಾನ ಇವೆಲ್ಲವೂ ದೊಡ್ಡ ಮಟ್ಟದಲ್ಲಿದೆ. ಆದರೆ ಚಿತ್ರತಂಡದವರು ಇದರ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ಇನ್ನು ಸಮಾಧಾನಕರ ವಿಷಯ ಏನಂದ್ರೆ Ui ಚಿತ್ರಕ್ಕೆ ಬುಕ್ಕಿಂಗ್ ಆರಂಭವಾದ ಕೆಲವೇ ನಿಮಿಷಗಳಲ್ಲಿ ಬಹುತೇಕ ಶೋ ಸೋಲ್ಡ್ ಔಟ್ ಆಗಿದೆ. 3300 ಟಿಕೆಟ್ ಬುಕ್ ಆಗಿ 7 ಲಕ್ಷಕ್ಕೂ ಅಧಿಕ ಕಲೆಕ್ಷನ್ ಆಗಿದೆ. ಸಿನಿ ರಸಿಕರು ಟಿಕೆಟ್ ಕಾಯ್ದಿರಿಸಿಕೊಂಡು ಫಸ್ಟ್ ಡೇ ಫಸ್ಟ್ ಶೋ ನೋಡಲು ಕಾಯುತ್ತಿದ್ದಾರೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ 5 ಭಾಷೆಗಳಲ್ಲಿ ಸಿನಿಮಾ ತೆರೆ ಕಾಣಲಿದೆ. ಇನ್ನು ಮತ್ತೊಂದು ಪಾನ್ ಇಂಡಿಯಾ ಮೂವಿ ಮ್ಯಾಕ್ಸ್ ಚಿತ್ರದ ಪ್ರಮೋಷನ್ ಕೇವಲ ಆಡಿಯೋ ಲಾಂಚ್ ಕಾರ್ಯಕ್ರಮಕ್ಕೆ ಸೀಮಿತವಾಗಿದೆ. ಇನ್ನು ಟ್ರೈಲರ್, ಹಾಡುಗಳು ಯಾವಾಗ ರಿಲೀಸ್ ಆಗುತ್ತದೆ ಎನ್ನುವ ಪ್ರಶ್ನೆ ಕೂಡ ಅಭಿಮಾನಿಗಳನ್ನು ಕಾಡುತ್ತಿದೆ. ತುಂಬಾನೇ ನಿಧಾನಗತಿಯಲ್ಲಿ ಚಿತ್ರದ ಪ್ರಮೋಷನ್ ಸಾಗ್ತಿದೆ. ಈಗ Ui ಮತ್ತು ಮ್ಯಾಕ್ಸ್ ಚಿತ್ರಗಳು ಕಡಿಮೆ ಸಮಯದಲ್ಲಿ ಹೊರರಾಜ್ಯದ ಚಿತ್ರಮಂದಿರದಲ್ಲಿ ಚಿತ್ರ ಎಷ್ಟರ ಮಟ್ಟಿಗೆ ಆಡಿಯನ್ಸ್ಗೆ ತಲುಪುತ್ತೋ ಗೊತ್ತಿಲ್ಲ. ಪ್ಯಾನ್ ಇಂಡಿಯಾ ಚಿತ್ರಗಳನ್ನು ಮಾಡುವುದಷ್ಟೇ ಮುಖ್ಯ ಅಲ್ಲ, ಜನರಿಗೆ ಹೇಗೆ ತಲುಪಿಸಬೇಕು ಎಂಬುದನ್ನು ಚಿತ್ರತಂಡದವರು ಅರ್ಥ ಮಾಡಿಕೊಳ್ಳಬೇಕು.